ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಂಕಷ್ಟಹರ ಗಣಪತಿ ಚತುರ್ಥಿ, ಅದಕ್ಕೆ ಇಲ್ಲೊಂದು ವಿಗ್ರಹ ಇದೆ, ಅದಕ್ಕೆ ಕೈ ಮುಕ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಒಂದೊಂದು ಸಲ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಇಲ್ಲೇ ಬಂದ್ಬಿಡ್ತೀವಿ. ಇವತ್ತು ಸಂಕಷ್ಟಹರ ಗಣಪತಿ ಚತುರ್ಥಿ ಅಲ್ವಾ, ಅದಕ್ಕೆ ಇವತ್ತು ನಾನು ಸ್ವಲ್ಪ ಬೇಗನೆ ಎದ್ದೆ. ಎದ್ದು ಸ್ವಲ್ಪ ಹಾಲು ತರೋಣ ಅಂತ ಹೋದೆ. ಮೊದಲು ಹಾಲು ತಗೊಂಬಂದ್ಬಿಟ್ಟು ಆಮೇಲೆ ಮನೆಯೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಹೋದೆ. ಇವತ್ತು ಅಡುಗೆ ತಿಂಡಿ ಏನು ಮಾಡೋಂಗಿರಲಿಲ್ಲ, ಯಾಕಂದರೆ ಇವತ್ತು ನನ್ನ ಮಗಳು ಉಪವಾಸ ಇರ್ತಾಳೆ. ಅದಕ್ಕೇನೆ ನಾನು ಒಬ್ಳಿಗೆ ಅಲ್ವಾ, ನಾನು ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೆ. ರಾತ್ರಿನೇ ನಾನು ಒಂದೆರಡು ಸಪೋಟ ತಂದಿಟ್ಟಿದ್ದೆ, ಆಮೇಲೆ ಮೊಸರು ತಂದಿಟ್ಟಿದ್ದೆ. ಯಾಕೆಂದರೆ ಅವಳು ಉಪವಾಸ ಇರ್ತಾಳೆ ಅಂತ ಗೊತ್ತಿತ್ತಲ್ಲ, ಹಂಗಾಗಿ ಸಪೋಟ ಜ್ಯೂಸ್ ಮಾಡಿಕೊಟ್ಟೆ, ಆಮೇಲೆ ಮಜ್ಜಿಗೆ ಮಾಡಿಕೊಟ್ಟೆ. ಇನ್ನೇನಿದ್ರು ಸಂಜೆ ಆರು ಗಂಟೆ ಮೇಲೇ ಏನಾದರೂ ಮಾಡಬೇಕು ಅಂದರೆ.
ತಗೋ ಮಾಸ್ಕ್ ಒಂದು ನಿಮಿಷ, ಮಾಸ್ಕ್ ಒಳಗಡೆ ಹಾಕೋ ನಿಮಿಷ, ನಾಯಿ ಬರುತ್ತೆ ನೋಡೋಣ ಬಾ.
ಒಳಗಡೆ ಹಾಕ್ಕೊಂಡು
ಅಯ್ಯೋ, ಗೇಟ್ ಲಾಕ್ ಮಾಡಿಬಿಟ್ಟಿದ್ದಾರೆ. ಏಯ್ ಬಂದ್ಬಿಟ್ಟ
ಬಂದೆ, ಊಟ ಮಾಡಿ ನೋಡ್ತಾ ಇದ್ದ ಅಲ್ಲಿ ಊಟ ಮಾಡ್ಕೊಂಡೆ.
ಬಂದ್ಬಿಟ್ಟೆ. ಗೇಟ್ ಲಾಕ್ ಆಗಿತ್ತಲ್ವೇನೋ, ಹೆಂಗ ಬಂದೆ ನೀನು?
ಹ್ಞೂ, ಹೆಂಗೋ ಬಂದ್ಬಿಟ್ಟವನೆ
ಏಯ್ ಬಂದ್ಬಿಟ್ಟ ಮತ್ತೆ ಮರಿ ಕೆಂಚಮ್ಮ ಬಂದ್ಬಿಟ್ಟ.
ಅವನೆಲ್ಲ ಊಟ ಮಾಡ್ತಾವನೆ ಎಲ್ಲ, ಅವನು ಬರ್ತಾವನೆ.
ಬರ್ತಾನ ಬರ್ತಾನ ಈಗ.
ಊಟ ಮಾಡ್ತಾ ಇದ್ರು.
ಹಾಂ, ಗೇಟ್ ಲಾಕ್ ಮಾಡಿದ್ರಲ್ಲ, ಹೆಂಗ್ ಬಂದೆ?
ಬಾರ ಬಾರ,
ಹಾಂ, ಅವನು ಆ ಕಡೆ ಬರ್ತಾ ಇದ್ದಾನೆ.
ಹಾಂ ಬಂದವ್ರೆ. ಹ್ಞೂ ಬಾರ.
ಹೆಂಗ ಬಂದೆ? ಗೇಟ್ ಲಾಕ್ ಮಾಡಿದ್ರಲ್ವಾ?
ಅವನೆಲ್ಲ ಹೋದ ಟೈಗರು?
ಟೈಗರ್ ಅಲ್ಲೇ ಉಳ್ಕೊಂಡಿದ್ದಾನೆ. ಬಂದ ಬಂದ ಬಂದ
ಹ್ಞೂ, ಊಟ ಮಾಡ್ತಾ ಇದ್ನಪ್ಪ, ಬಿಟ್ಬಿಟ್ಟು ಬಂದ. ಬಾರ
ಬಿಟ್ಟು ಬಂದ.
ಬಾ,
ಊಟ ಬಿಟ್ಟು ಬಂದೇನೋ? ಊಟ ಮಾಡ್ದ ಚಿನ್ನ? ಊಟ ಮಾಡ್ದ?
ಇದು ಬಾ. ಊಟ ಮಾಡ್ದ? ಊಟ ಮಾಡ್ತಾ ಇದ್ದ?
ಅಯ್ಯ ಬಂತು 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 ಬಂತು.
ಹಾಂ, ಊಟ ಮಾಡ್ತಾ ಇದ್ದ.
ಹಾಂ,
ಅವನಲ್ಲಿ ಟೈಗರಲ್ಲಿ ಓ ಊಟ ಮಾಡ್ತಾವ್ರೆ. ಊಟ ಊಟ ಆಯ್ತು ಇವ್ರದ್ದು. ಊಟ ಆಯ್ತಾ ಕೆಂಚ?
ಇಷ್ಟು ಬೇಗ ಊಟ ಮಾಡ್ಬಿಟ್ಟ.
ಹ್ಞೂ,
ಮುದ್ದಮ್ಮ ಮುದ್ದು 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 ಮುದ್ದು, ಬಾಯ್ಲಿ ಬಾಯ್ಲಿ ಬಾಯ್ಲಿ. ಹಾಂ, ಇವನು ಬಂದ ಮಧ್ಯದಲ್ಲಿ.
ಗೇಟ್ ತಕೊಂಡ್ ಬಂದ,
ಹ್ಞೂ ಆಯಿತು,
ಗೇಟ್ ತಕೊಂಡಿದ್ದೆ ಬಂದವನೆ.
ಇಬ್ಬರು ಒಟ್ಟೊಟ್ಟಿಗೆ ಬಂದ್ಬಿಡ್ತಾರೆ ಒಂದೊಂದ್ಸರಿ. ಅವನು ನೀನು ಮಾತಾಡ್ಸಮ್ಮ ನಿಮಿಷ.
ಬಾರ ಇಲ್ಲಿ, ಒಂದು ಬಾಯಿಲಿ ಬಾಯಿಲಿ.
ಹ್ಞೂ ನೋಡಿ, ಮಧ್ಯದಲ್ಲಿ ಬಂದು ನಿಂತ್ಕೊಂಡ್ಬಿಡ್ತಾನೆ.
ಊಟ ಆಯ್ತಾ? ಊಟ ಇವ್ರದ್ದೇ ಸರಿಪ್ಪ.
ಏಳು ಗಂಟೆಗೆಲ್ಲ ಊಟ ಮಾಡಿಬಿಡ್ತಾರೆ.
ಹ್ಞೂ, ಬೇಗ ಊಟ ಮಾಡಿಬಿಡ್ತಾರೆ, ಊಟ ಹಾಕ್ತಾರೆ, ಬೇಗ ಮಾಡ್ತಾರೆ. ಇಲ್ಲ ಅವನೆಲ್ಲ ಟೈಗರು ಅವನೆಲ್ಲೋದ? ಅವನು ಇನ್ನೂ ಊಟ ಮಾಡ್ತಾವನ?
ನೋಡು ಹಿಂದೆ ಬರ್ತಾ ಇದ್ದಾನಂತ.
ಅವನು ಬರಬೇಕಿತ್ತಪ್ಪ, ಯಾಕೆ ಬಂದಿಲ್ವಲ್ಲ ಅವನು?
ಕಂದಮ್ಮ
ಇನ್ನೂ ಊಟ ಮುಗ್ದಿಲ್ಲ, ಇವ್ರದ್ದು ಊಟ ಮುಗೀತು, ಗೇಟ್ ತಕೊಂಡು ಬಂದರು.
ಓ ಓಕೆ ಓಕೆ. ಅವ್ನು ನೋಡ್ತಾನೆ, ಅಲ್ಲಿಂದನೇ ನೋಡ್ತಾನೆ ನೋಡು, ಮತ್ತೆ ನೋಡ್ತಾನೆ. ಅವನ್ನ ಮಾತಾಡ್ಸ್ಲಿಲ್ವಲ್ಲ ಸರಿಯಾಗಿ.
ಎಲ್ಲ ಬರಲಿಲ್ಲ. ಒಂದು ಊಟ ಮುಗ್ದಿಲ್ಲ. ಏನು ಮದ್ದು ಬ್ಲ್ಯಾಕಿ, ಅವನು ಬ್ಲ್ಯಾಕಿ ಅಂತ. ಎಂತ ಬಾಯ್ ಬಾ ಬಾ ಬಾಯ್
ಕೆಂಚಮ್ಮ ಹೋಗು, ಅಮ್ಮನ ಹತ್ರ ಹೋಗು. ಅವನಿಗೆ ಗೊತ್ತಾಗ್ತಿಲ್ಲ.
ಬಾ
ಓಕೆ ಬಾಯ್ ಮುದ್ದು, ಬಾಯ್. ಓ ಅವನ್ನ ಮುಟ್ಟಂಗಿಲ್ಲ, ಇವನು ಸಿಟ್ಟು ಬಂದ್ಬಿಡುತ್ತೆ ಅಲ್ವೇನೋ.
ಮಾತಾಡ್
ಮಾತಾಡ್ಸಮ್ಮ ಅವನ್ನ. ಅವ್ನು ಬಂದ, ಅವ್ನು ಬಂದ.
ಬಾರ ಬಾರ ಬಾಯ್.
ಹ್ಞೂ ಓಕೆ ಓಕೆ, ಮುಟ್ಟವನ್ನ.
ನಾನು ಮಾತಾಡ್ಸರಿ, ಇವನು ಸ್ವಲ್ಪ ಇವನು ಮಾತಾಡ್ಸಿ
ಸರಿ ಬಾ ಬಾ ಚಿನ್ನಿ, ಹೋಗೋಣ ಬಾ, ಬರ ಮುದ್ದಮ್ಮ.
ಬಾ ಮಣ್ಣ.
ಅವನ್ನ ಮಾತಾಡ್ಸಿಲ್ಲ ಸರಿಯಾಗಿ. ಹಾಂ ಬಂದ ಅವ್ನು, ಮತ್ತೆ ಬಂದ. ಹಾಂ ಕಂದ, ಬಾಯ್ ಬಾಯ್. ಓಕೆ ಬಾಯ್ ಬಾಯ್ ಬಂಗಾರ. ವಾಪಸ್ ಹಂಗೆ.
ಇವತ್ತು ಮನೇಲೇ ಧೂಪ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಒಣಗಿಸಿಟ್ಟಿರೋದು ನೋಡಿ, ಇದೆಲ್ಲ ರೋಸ್ ಒಣಗಿಸಿಟ್ಟಿರೋದು, ಒಂದು ಐದಾರು ದಿವಸದಿಂದ ಒಣಗಿಸಿಟ್ಟಿರೋದು. ಇವಾಗ ತೊಟ್ಟೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು ನೋಡಿ. ಇದು ಅಷ್ಟೇ ಒಣಗಿಸಿರೋ ಅಂಥ ಸೇವಂತಿಗೆ ಹೂವು. ಈ ತೊಟ್ಟೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಹೂವು ಎಷ್ಟು ಒಣಗಿರುತ್ತೋ ಅಷ್ಟು ಒಳ್ಳೆಯದು. ರುಬ್ಬಿ ಪೌಡ್ರು ಮಾಡೋಕ್ಕೆ ಈಸಿ ಆಗುತ್ತೆ. ಇದು ಸೇವಂತಿಗೆ ಹೂವು ಬಿಡಿಸಿರೋದು, ಬೇಡದೇ ಇರೋದು ಈ ಕಡೆ ಇದೆ. ಇದು ವೇಸ್ಟು, ಬಿಸಾಕ್ಬೋದು. ಇದೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಟಿರೋಂಥ ರೋಸ್ ಎಲೆಗಳು. ಇದಿಷ್ಟು ಬೇಡ, ಅದನ್ನು ಕೂಡ ಬಿಸಾಕ್ಬೋದು. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ರೋಸ್ ಎಲೆನೂ ಹಾಕ್ತಾಯಿದ್ದೀನಿ. ತೆಂಗಿನ ನಾರನ್ನ ಈ ಥರ ಬಿಡಿಸಿಟ್ಕೋಬೇಕು. ಆದಷ್ಟು ಸುಲಿಯೋಕೆ ಈಸಿಯಾಗಿರೋಂಥ ತಗೊಳ್ಳಿ.
ಇವಾಗ ಇದಕ್ಕೆ ಲವಂಗ, ಚಕ್ಕೆ, ಕರ್ಪೂರ, ಪಲಾವ್ ಎಲೆ ಸೇರಿಸ್ತಾ ಇದ್ದೀನಿ.
ಇದಿಷ್ಟರ ಜೊತೆಗೆ ತೆಂಗಿನ ನಾರನ್ನು ಕೂಡ ಮಿಕ್ಸಿ ಒಳಗೆ ಸೇರಿಸ್ಬೇಕು. ಇದು ರುಬ್ಬಿದ್ದೀನಿ ನೋಡಿ. ಇದನ್ನ ಇವಾಗ ಜಲ್ದಿ ಹಿಡ್ಕೋಬೇಕು.
ತುಪ್ಪ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ರೋಸ್ ವಾಟರ್ ಹಾಕ್ತಾಯಿದ್ದೀನಿ.
ಇದಿಷ್ಟನ್ನು ಕಲಿಸ್ಕೊಂಡು ನಮ್ಗೆ ಇಷ್ಟವಾದಂಥ ಆಕಾರದಲ್ಲಿ ಧೂಪನ ರೆಡಿ ಮಾಡ್ಬೋದು. ನಾನು ಸ್ವಲ್ಪ ಹೂವು ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಧೂಪನ ಮಾಡಿದ್ದೀನಿ. ಹಬ್ಬಗಳಲ್ಲಿ ಜಾಸ್ತಿ ಹೂವು ಇರುತ್ತಲ್ಲ, ಅದನ್ನ ಒಣಗಿಸಿ ನೀವು ಜಾಸ್ತಿ ಧೂಪ ಮಾಡ್ಕೋಬೋದು.
ಇವಾಗ ಧೂಪ ರೆಡಿ ಮಾಡಿದ್ದೀನಿ. ಸ್ವಲ್ಪನೇ ಇದ್ದಿದ್ದು ಹೂವು, ಹಂಗಾಗಿ ಸ್ವಲ್ಪನೇ ಧೂಪ ರೆಡಿ ಮಾಡಿದ್ದೀನಿ. ಜಾಸ್ತಿ ಹೂವು ಇದ್ದರೆ ಜಾಸ್ತಿ ಆಗುತ್ತೆ.